ಶಾಕಿಂಗ್ ಸುದ್ದಿ ಅಂತಾನೆ ಹೇಳ್ಬೇಕಾಗತ್ತೆ. quarantine ಕೇಂದ್ರಗಳಲ್ಲಿ ಮಹಿಳೆಯರಿಗೆ ಸೇಫ್ ಇಲ್ಲ. ಇಲ್ಲಿ quarantine ನಲ್ಲಿದ್ದ ಯುವತಿಯ ಮೇಲೆ ಅತ್ಯಾಚಾರಕ್ಕೆ ಯತ್ನವನ್ನ ಮಾಡಲಾಗಿದೆ. ಬೆಂಗಳೂರಿನ HSR layout ಅಲ್ಲಿ ಘಟನೆ ನಡೆದಿದೆ. ಸರ್ಕಾರಿ ಹಾಸ್ಟೆಲ್ quarantine ಕೇಂದ್ರದಲ್ಲಿ ಘಟನೆ ನಡೆದಿದೆ. quarantine ಕೇಂದ್ರದಲ್ಲಿ ಇರೋದು ಒಂದೇ ಸ್ನಾನಗೃಹ, ಮಹಿಳೆಯರು ಮತ್ತು ಪುರುಷರಿಗೆ ಪ್ರತ್ಯೇಕ ಸ್ನಾನಗೃಹಗಳು ಇಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಯುವತಿ ಸ್ನಾನ ಮಾಡುವಾಗ ಕಾಮುಕನೊಬ್ಬ ನುಗ್ಗಿದಾನೆ. ಯುವತಿ ಕಿರ್ಚ್ತಾ ಇದ್ದಂತೆ ಓಡಿ ಹೋಗಿದ್ದಾನೆ ಈ ಕಾಮುಕ. ಯುವತಿಯ ರೂಮ್ ಮೇಟ್ ಮೇಲೂ ದೌರ್ಜನ್ಯಕ್ಕೆ ಪ್ರಯತ್ನವನ್ನ ಮಾಡಿದ್ದಾನೆ. ಕಳೆದ ಶುಕ್ರವಾರ ಮುಂಜಾನೆ ಈ ಒಂದು ಘಟನೆ ನಡೆದಿರೋದು. ಈ ಬಗ್ಗೆ H S R layout police ಠಾಣೆಯಲ್ಲಿ ಪ್ರತ್ಯೇಕವಾಗಿ ಎರಡು ದೂರು ದಾಖಲಾಗಿದೆ. quarantine ಕೇಂದ್ರಗಳಲ್ಲಿ ಯಾವ ರೀತಿಯಾದಂತಹ ಸಿಚುವೇಶನ್ ಇದೆ, ಮಹಿಳೆಯರಿಗೆ ಯಾವ ರೀತಿಯ ಒಂದು ಸೇಫ್ಟಿ ಮೆಜರ್ಸ್ ಅನ್ನು ತೆಗೆದುಕೊಂಡ ತೆಗೆದುಕೊಳ್ಳಲಾಗಿದೆ ಅಂತ ನೋಡಿದ್ರೆ ನೋಡಿ ಎಂತಹ ಸಿಚುವೇಶನ್ ನಿರ್ಮಾಣ ಆಗ್ತಾ ಇದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಮತ್ತೆ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮುನಿರಾಜು, ಇದು ಯಾವಾಗ ನಡೆದಿರೋದು, ಎಲ್ಲಿ ನಡೆದಿರುವಂತಹ ಘಟನೆ, ಇದರ ಬಗ್ಗೆ ಯಾವ ರೀತಿಯಾಗಿ ದೂರುಗಳನ್ನು ದಾಖಲಾಗಿದೆ ಪ್ರತ್ಯೇಕವಾಗಿ?
ನವಿತಾ, ಇದು ಬಿಬಿಎಂಪಿ ಒಂದು ಆಯೋಜನೆ ಆಯೋಜನೆ ಮಾಡಿರುವಂತಹ quarantine ಕೇಂದ್ರ. ಇದು ಬೆಂಗಳೂರಿನ HSR layout ನಲ್ಲಿ ಈ ಒಂದು quarantine ಕೇಂದ್ರವನ್ನ ಸ್ಥಾಪನೆ ರೆಡಿ ಮಾಡಿರುವಂತದ್ದು. ಅದರಲ್ಲಿ ಮುಂಬೈನಿಂದ ಬಂದಂತ ಯುವ ಪ್ರಯಾಣಿಕರೇನಿದ್ರೆ ಅಂತವರನ್ನ ಅಲ್ಲಿ quarantine ಗೆ ಒಳಪಡಿಸಲಾಗಿತ್ತು. ಅಲ್ಲಿ ಇಬ್ಬರು ಯುವತಿಯರ ಮೇಲೆ ಒಂದು ಒಬ್ಬ ಓರ್ವ ಕಾಮುಕ ವ್ಯಕ್ತಿ ಆತನ ಅವರ ಮೇಲೆ ಒಂದು ದೌರ್ಜನ್ಯ ಎಸಗೋದಕ್ಕೆ ಮುಂದಾಗಿದ್ದಾನೆ. ಆತ ಸಹ ಒಂದು ಮುಂಬೈನಿಂದ ಬೆಂಗಳೂರಿಗೆ ಬಂದಿದ್ದ. ಎಲ್ಲರನ್ನು ಸಹ ಒಂದೇ ಒಂದು ಸೆಂಟರ್ ನಲ್ಲಿ quarantine ಮಾಡಿದ್ರಿಂದ ಅಲ್ಲಿ ಮಹಿಳೆಯರು ಮತ್ತೆ ಪುರುಷರಿಗೆ ಒಂದೇ ಒಂದು ಸ್ನಾನಗೃಹ ವ್ಯವಸ್ಥೆ ಇತ್ತು. ಆ ಒಂದು ಕೇಂದ್ರದಲ್ಲಿ ಆತ ಯುವತಿಯರು ಸ್ನಾನಕ್ಕೆ ಹೋದ ಸಂದರ್ಭದಲ್ಲಿ ಅವ್ರ ಮೇಲೆ ಒಂದು ದೌರ್ಜನ್ಯಕ್ಕೆ ಮುಂದಾಗಿರುವಂತಹ ಘಟನೆ ನಿನ್ನೆ ಬೆಳಿಗ್ಗೆ ವರದಿಯಾಗಿದೆ. ಮತ್ತೆ ಈಗಾಗಲೇ ಯುವತಿಯರು ಆತನ ವಿರುದ್ಧ ಒಂದು ಪೊಲೀಸ್ ಠಾಣೆಗೆ ದೂರನ್ನು ಸಹ ದಾಖಲು ಮಾಡಿರುವಂತದ್ದು. ಪೊಲೀಸರು ಆತನ ಮೇಲೆ ಒಂದು ಎಫ್ಐಆರ್ ಅನ್ನು ದಾಖಲು ಮಾಡಿ ಮತ್ತೆ ಬಂಧನವನ್ನು ಮಾಡಿದರೆ, ಮತ್ತೆ ಆತ quarantine ನಲ್ಲಿ ಇದ್ದಿದ್ದರಿಂದ ಮತ್ತೆ ಆತನ quarantine ಅವಧಿಯನ್ನು ಕಂಪ್ಲೀಟ್ ಮಾಡಿದ ಬಳಿಕ ತಮ್ಮ ವಶಕ್ಕೆ ಪಡ್ಕೊಳ್ಳೋದಕ್ಕೆ ಪೊಲೀಸರು ಒಂದು ತಯಾರಿಯನ್ನು ಸಹ ಮಾಡ್ಕೊಂಡಿರುವಂತದ್ದು. Navita.
Okay, fine, thank you Muniraju ಡೀಟೇಲ್ಸ್ಗೆ. ಬೆಂಗಳೂರಿನ ರಾಜಾಜಿನಗರ ಇಎಸ್ಐ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆಯ ಆಗರ ಆಗಿದೆ. ಸೋಂಕಿತರ ವಾರ್ಡ್ನಲ್ಲೇ ಶಂಕಿತರಿಗೆ ವಾಸ್ತವ್ಯವನ್ನ ಕೊಟ್ಟಿರುವ ಆರೋಪ ಕೇಳಿ ಬಂದಿದ್ದು, ಇಎಸ್ಐ ಆಸ್ಪತ್ರೆಯಲ್ಲಿರುವವರಿಂದಲೇ ವಿಡಿಯೋವನ್ನ ಮಾಡಲಾಗಿದೆ.
ಗಂಟಲು ದ್ರವ ಟೆಸ್ಟ್ ಕೊಟ್ಟು ಕಾಯ್ತಾ ಇದ್ದಾರೆ ಕೆಲವರು. ರಿಪೋರ್ಟ್ ಬರುವವರೆಗೆ ಈಗ ಸೋಂಕಿತರ ಜೊತೆ ವಾಸ್ತವ್ಯ ಮಾಡಬೇಕಾ ಅನ್ನುವ ಆತಂಕ ಇದೆ. ಅವ್ರ ಜೊತೆನೆ ಇರ್ಬೇಕಾದಂತಹ ಅನಿವಾರ್ಯ ಇದೆಯಾ? ಭಯದಲ್ಲೇ ಕಾಲ ಕಳೀತಾ ಇದ್ದಾರೆ ಇಲ್ಲಿರುವಂತಹ ಜನ. ಶಂಕಿತರು ಮತ್ತು ಸೋಂಕಿತರು ಇವರಿಗೆ ಇರೋದು ಒಂದೇ ಒಂದು ಟಾಯ್ಲೆಟ್, ಆ ಒಂದು ವ್ಯವಸ್ಥೆ ಇರೋದು. ಸೋಂಕನ್ನ ಆಸ್ಪತ್ರೆಯಿಂದಲೇ ಅಂಟಿಸಿಕೊಳ್ಳುವ ಭಯ ಇದೆ. ಕೂಡ್ಲೆ ಕ್ರಮ ಕೈಗೊಳ್ಳಿ ಅಂತ ಶಂಕಿತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಯಾವ ಸಂದರ್ಭದಲ್ಲಿ ಎಲ್ಲಿಂದ ಸೋಂಕು ಹರಡುತ್ತೆ ಅಂತ ಹೇಳೋದಿಕ್ ಆಗೋದಿಲ್ಲ ಅನ್ನುವಂತಹ ಸಿಚುವೇಶನ್ ನಲ್ಲಿ ಈಗ ಸೋಂಕಿತರಿರುವಂತಹ ಪ್ರದೇಶದಲ್ಲೇ ಅವರು ಯೂಸ್ ಮಾಡಿರುವಂತಹ ಟಾಯ್ಲೆಟ್ ನಲ್ಲೇ ಮತ್ತೆ ಶಂಕಿತರನ್ನ ಕೂಡ ಅಲ್ಲಿಗೆ ಕರ್ಕೊಂಡು ಹೋಗುವಂತಹ ಸಿಚುವೇಶನ್ ನಿರ್ಮಾಣ ಆಗಿದೆ. ಹಾಗಾಗಿ ಆಸ್ಪತ್ರೆಯಿಂದಲೇ ನಮ್ಗೆ ಸೋಂಕು ಬರುತ್ತಾ ಅನ್ನುವಂತಹ ಆತಂಕ ಈಗ ಅವರಿಗೆ ನಿರ್ಮಾಣ ಆಗಿದೆ. ಇದೇ ಕಾರಣಕ್ಕಾಗಿ ಕೂಡಲೇ ಕ್ರಮ ಕೈಗೊಳ್ಳಿ, ಬೇರೆ ವ್ಯವಸ್ಥೆ ಮಾಡಿ ಅನ್ನುವಂತಹ ಒಂದು ಆತಂಕವನ್ನ, ಮನವಿಯನ್ನ, ಆಗ್ರಹವನ್ನ ಅಲ್ಲಿನ ಶಂಕಿತರು ಮಾಡ್ತಾ ಇದ್ದಾರೆ. ಇದು ರಾಜಾಜಿನಗರದ ಇ ಎಸ್ ಐ ಆಸ್ಪತ್ರೆಯ ಅವ್ಯವಸ್ಥೆಯ ವಿಚಾರ. ವಿಡಿಯೋವನ್ನ ಮಾಡಿ ಈಗಾಗಲೇ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿನ ಶಂಕಿತರೇ ಈ ವಿಡಿಯೋವನ್ನ ಮಾಡಿದ್ದಾರೆ. ಸೋಂಕಿತರು ಶಂಕಿತರು ಇಬ್ಬರನ್ನ ಕೂಡ ಒಂದೇ ಪ್ಲೇಸ್ ಅಲ್ಲಿ ಇಡಲಾಗಿರೋದನ್ನ ಈ ಮೂಲಕ ಅವರು ಆಗ್ರಹ ಮಾಡ್ತಾ ಇರೋದು, ಬೇರೆ ವ್ಯವಸ್ಥೆ ಏನಾದ್ರೂ ಮಾಡಿ ಅಂತ. ಏನೋ ಆತಂಕದಲ್ಲೇ ಕೆಲಸ ಮಾಡ್ತಿದ್ದಾರೆ ಇ ಎಸ್ ಐ ಆಸ್ಪತ್ರೆಯ ವೈದ್ಯರು ಕೂಡ. ಕೊರೋನಾದಲ್ಲಿ ಒಂದು ರೀತಿಯಲ್ಲಿ ಈಗ ಸಾಮಾನ್ಯ ರೋಗಿಗಳಿಗೆ ಒಬ್ಬರೇ ವೈದ್ಯರಿದ್ದಾರೆ, ಅವರನ್ನ ನೋಡಿದವರೇ ಇವರನ್ನು ಕೂಡ ಪರೀಕ್ಷೆ ಮಾಡ್ತಾರೆ. ನಿನ್ನೆ ಗೈನಕಾಲಜಿ ವಿಭಾಗದ ಮುಖ್ಯಸ್ಥರಿಗೆ ಕೊರೋನಾ ಪಾಸಿಟಿವ್ ಅಂತ ಬಂದಿತ್ತು. ಅವರು ಪರೀಕ್ಷಿಸಿದ ಎಲ್ಲಾ ರೋಗಿಗಳಿಗೂ ಈಗ ಆತಂಕ ನಿರ್ಮಾಣ ಆಗಿದೆ. ಚಿಕಿತ್ಸೆ ಪಡಿತಾ ಇದ್ದ ಒಂದೂವರೆ ತಿಂಗಳ ಮಗುವಿಗೂ ಕೂಡ ಸೋಂಕು ಬಂದಿದೆ ಅನ್ನುವಂತಹ ಆತಂಕ ಇದೆ. ಜೂನ್ ಹದಿನೇಳರಂದು ಪೀಡಿಯಾಟ್ರಿಕ್ ಐಸಿಯು ಅನ್ನ ಮುಚ್ಚಲಾಗಿತ್ತು. ಸಂಪೂರ್ಣವಾಗಿ ಸ್ಯಾನಿಟೈಸ್ ಮಾಡಿ ಪಿಐಸಿಯು ಅನ್ನ ಮುಚ್ಚಲಾಗಿತ್ತು. ಆದ್ರೆ ಈಗ ಎರಡೇ ದಿನಕ್ಕೆ ಈ ಪೀಡಿಯಾಟ್ರಿಕ್ ಐಸಿಯು ಅನ್ನ ತೆರೆಯಲಾಗಿದೆ. ಆತಂಕದಲ್ಲೇ ಕೆಲಸ ಮಾಡ್ತಿದ್ದಾರೆ ರಾಜಾಜಿನಗರ ಇ ಎಸ್ ಐ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿ. ಯಾವ ರೀತಿಯಾಗಿ ಈಗ ಸರ್ಕಾರ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ, ಬಿಬಿಎಂಪಿ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ ಅನ್ನೋದಕ್ಕೆ ಇವೆಲ್ಲ ಘಟನೆಗಳು ಉದಾಹರಣೆಯಾಗಿ ಕಾಣಿಸ್ತಾ ಇವೆ. ಇನ್ನು ಪರೀಕ್ಷೆಗೆ ಹೋದಂತಹ ಶಂಕಿತರೊಬ್ಬರು ಮಾತನಾಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ನೋಡಿ.
E S I Rajajinagar model hospital ಆಡಳಿತ ವರ್ಗದವ್ರ ಹತ್ರ ಒಂದು ಮನವಿ. ಸ್ವಾಮಿ, ಹದಿನೆಂಟನೇ ತಾರೀಕು ನಾನು ಸ್ವಲ್ಪ ಜ್ವರ ಮತ್ತು ಕೆಮ್ಮಿತ್ತು ಅಂತ ಹೇಳಿ ಇ ಎಸ್ ಐ ಹಾಸ್ಪಿಟ್ಲಿಗೆ ಬಂದು ಸ್ವಲ್ಪ ಚೆಕಪ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಅವರು ಸ್ವಲ್ಪ ನೋಡಿ ಸ್ವಾಬ್ ಟೆಸ್ಟ್ ಮಾಡಿಸೋಣ ಅಂತೇಳಿ ಎಲ್ಲ ತಗೊಂಡು ಅಬ್ಸರ್ವೇಷನ್ ನನ್ನನ್ನು ಇಲ್ಲಿ ಐಸೋಲೇಷನ್ ವಾರ್ಡಲ್ಲೇ ಇರೋದಕ್ಕೆ ಹೇಳಿದರು. ಎರಡು ದಿವಸದಿಂದ ನಾನು ಇದ್ದೀನಿ. ಇಲ್ಲಾಗಿರೋ ಸಮಸ್ಯೆ ಏನು ಅಂದರೆ, ಕೊರೋನಾ ಪಾಸಿಟಿವ್ ಇರೋನು ಈ ಕಡೆನೇ ಇದ್ದಾನೆ, ನಮ್ಮನ್ನು ಅಬ್ಸರ್ವೇಷನ್ ಇಟ್ಟಿರೋರ್ನು ಇಲ್ಲೇ ಇಟ್ಟಿದ್ದಾರೆ. ಈಗ ರಿಪೋರ್ಟ್ ಬರೋದು ನನಗೆ ಇವತ್ತು ಸಂಜೆ ಬರ್ತದೆ ಅಂತ ಹೇಳಿದ್ದಾರೆ. ಇವತ್ತು ಸಂಜೆ ಏನಾದ್ರು ಪಾಸಿಟಿವ್ ಬರುತ್ತೋ ನೆಗೆಟಿವ್ ಬರುತ್ತೋ ಅದು ನನಗೆ ಗೊತ್ತಿಲ್ಲ. ಇನ್ ಕೇಸ್ ಏನಾದ್ರು ನೆಗೆಟಿವ್ ಬಂದ್ರೂ ನಾನಂತೂ ಮನೆಗೆ ಹೋಗೋಕ್ಕಂತೂ ತುಂಬಾನೇ ಭಯ ಪಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಆ ಪಾಸಿಟಿವ್ ಇರೋ ರೋಗಿಗಳು ಕೂಡ ಒಂದೇ ಶೌಚಾಲಯನ ಉಪಯೋಗಿಸಿದ್ದಾರೆ, ಒಂದೇ ಸ್ನಾನದ ಮನೆ ಉಪಯೋಗಿಸಿದ್ದಾರೆ. ನಾವು ಅದೇ ಶೌಚಾಲಯನ ಉಪಯೋಗಿಸಿದೀವಿ, ಅದೇ ಸ್ನಾನದ ಮನೆನ ಉಪಯೋಗಿಸಿದ್ದೀವಿ. ಇಲ್ಲಿ ಎರಡಕ್ಕೂ ಪ್ರತ್ಯೇಕವಾದಂತ ಒಂದು ಯಾವುದೇ ರೀತಿ ವ್ಯವಸ್ಥೆನ ಕೊಟ್ಟಿಲ್ಲ. ದಯವಿಟ್ಟು ಇದ್ ನಾನು ಇದು ನೆಗೆಟಿವ್ ಬಂದ್ರು ನಾನು ಮನೆಗೆ ಹೋಗೋಕ್ಕಂತೂ ಡೌಟೇ ಇದೆ.
ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸೌಮ್ಯ ಕಳಸ ಈಗ ನೇರ ಸಂಪರ್ಕದಲ್ಲಿದ್ದಾರೆ. Soumya Kalasa, E S I hospital ನಲ್ಲಿ ಯಾವ್ಯಾವ ರೀತಿಯ ಸಿಚುವೇಶನ್ ಇದೆ ಅನ್ನೋದನ್ನ ಶಂಕಿತರು ಕೂಡ ವಿಡಿಯೋ ಮಾಡಿ ತೋರಿಸುವಂತಹದ್ದು, ಅವರೇ ಮಾತನಾಡೋದನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಅವರ ಆತಂಕ ಸಹಜನೇ. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಗಮನವನ್ನ ವಹಿಸ್ತಾ ಇಲ್ವಾ? ಬಿಬಿಎಂಪಿ ಗಮನವನ್ನ ವಹಿಸ್ತಾ ಇಲ್ವಾ? ಏನಾದ್ರೂ ಸ್ಯಾನಿಟೈಸ್ ಮಾಡ್ತೀವಿ, ನಾವು ಕ್ಲೀನ್ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಎಲ್ಲಾ ಒಂದ್ ಕಡೆ ಹೆಚ್ಚು ಕಡಿಮೆ ಆದ್ರೆ ಇನ್ನೊಂದಷ್ಟು ಜನರಿಗೆ ಇದೇ ಸೋಂಕಾಗಿ ಪರಿಣಾ ಪರಿವರ್ತನೆ ಆಗುವಂತ ಚಾನ್ಸಸ್ ಇರುತ್ತಲ್ಲ ಅಂತ.
ಖಂಡಿತ ಹೌದು ನವಿತಾ. ಈಗ ಸದ್ಯಕ್ಕೆ ಇ ಎಸ್ ಐ ಆಸ್ಪತ್ರೆಯಲ್ಲಿ ಹೆಚ್ಚಿನ ಒಂದು ಬೆಡ್ನ ಅವಶ್ಯಕತೆ ಇದೆ ಅಂತ ಈ ಒಂದು ಏನು ಐಸೋಲೇಷನ್ ವಾರ್ಡ್ಸ್ ಏನಿದೆ ಇದನ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಈಗ ಇರುವಂತ ಐಸೋಲೇಷನ್ ವಾರ್ಡ್ನಲ್ಲೇ ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಇದೆ ಅಂತ ಆದಾಗ ಮುಂದೆ ಇದನ್ನ ಇನ್ನು ಹೇಗೆ ನಿರ್ವಹಣೆ ಮಾಡ್ತಾರೆ ಅನ್ನುವಂಥದ್ದು. ಒಂದು ಕಡೆ ಡಾಕ್ಟರ್ಸ್ಗೆ ಜೊತೆಗೆ ಪಿ ಜಿ ಸ್ಟೂಡೆಂಟ್ಸ್ಗೆ ಎಲ್ರಿಗೂ ಭಯ ಇದೆ. ಅವರ ಒಂದು ಸೇಫ್ಟಿಗೆ ಯಾವುದೇ ರೀತಿಯ ಒಂದು ಒಂದು ಸೂಕ್ತವಾದಂತಹ ಕ್ರಮ ತಗೊಂಡ್ ತೆಗೆದುಕೊಂಡಿಲ್ಲ. ಅವರು ಪಿ ಪಿ ಕಿಟ್ ಹಾಕೊಂಡು ಬಂದು ಈ ಪಾಸಿಟಿವ್ ಪೇಷಂಟ್ಸ್ನ ಟ್ರೀಟ್ ಮಾಡ್ತಾರೆ, ಪಿ ಪಿ ಕಿಟ್ನ ತೆಗೆದು ಹೋಗಿ ಅದೇ set of doctors normal ಪೇಷಂಟ್ಸ್ನ ಕೂಡ ಟ್ರೀಟ್ ಮಾಡ್ತಾರೆ. ಸೊ ಇಂಥ ಒಂದು ಪರಿಸ್ಥಿತಿ ಇರುವಾಗ ಅವರ ಸೇಫ್ಟಿ ಬಗ್ಗೆ ವೈದ್ಯರಿಗೆ ಮತ್ತು ಪಿ ಜಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಆತಂಕ ಇದೆ. ಮತ್ತೊಂದು ಕಡೆ ರೋಗಿಗಳಿಗೆ ನಾವ್ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ದಲೇ ಇರುವಂತ ಒಂದು ಪರಿಸ್ಥಿತಿ. ಒಂದು ಕಡೆ ಪಾಸಿಟಿವ್ ಇದ್ದಂತಹ ವ್ಯಕ್ತಿ ಇರುವಂತಹ ವಾರ್ಡ್ನಲ್ಲೇ ಆತನಿಂದ ಕೆಲವೇ ಕೆಲವು ಅಡಿಗಳ ದೂರದಲ್ಲಿ ಒಬ್ಬ ಶಂಕಿತ ಇದ್ದಾರೆ. ಅಂದ್ರೆ ಅವ್ರಿಗೆ ಇನ್ನೂ ರಿಸಲ್ಟ್ ಬಂದಿಲ್ಲ ಅವರ ಟೆಸ್ಟ್ದು. ಆ ರಿಸಲ್ಟ್ ಏನಾದ್ರೂ ಇವತ್ತು ನೆಗೆಟಿವ್ ಅಂತ ಬಂದ್ರೂ ಕೂಡ ಅವ್ರು ಮನೆಗೆ ಹೋಗ್ಬೇಕಾ ಬೇಡವಾ ಅನ್ನುವಂತ ಒಂದು ಪರಿಸ್ಥಿತಿನಲ್ಲಿ. ಯಾಕೆಂದ್ರೆ ಇವರೆಲ್ಲ ಏನೋ ಪಾಸಿಟಿವ್ ಇದ್ದಂತಹ ಪೇಷಂಟ್ಸ್ ಎಲ್ಲ ಯಾವ ವಾಶ್ರೂಮ್ಸ್ ನ ಯೂಸ್ ಮಾಡಿದ್ರು, ಯಾವ ಟಾಯ್ಲೆಟ್ಸ್ ನ ಯೂಸ್ ಮಾಡಿದ್ರು, ಅದೇ ಸೇಮ್ ಟಾಯ್ಲೆಟ್ಸ್ ನ ಈ ಸೋಂಕಿತರು ಕೂಡ ಯೂಸ್ ಮಾಡಬೇಕಾಗಿದೆ. ಸೊ ಒಂದು ಕಡೆ ಸೋಂಕಿತರು ಮತ್ತು ಶಂಕಿತರು ಇಬ್ಬರನ್ನು ಸಪರೇಟ್ ಮಾಡಿ ಇಡಬೇಕಾದಂತ ಸಂದರ್ಭದಲ್ಲಿ ಅವರಿಬ್ಬರನ್ನು ಒಂದೇ ಕಡೆ ಹಾಕಿರೋದು ತುಂಬಾ ದೊಡ್ಡ ಮಟ್ಟಿಗಿನ ಒಂದು ಬ್ಲಂಡರ್ ಅಂತ ಹೇಳ್ಬೋದು. ಯಾರ್ಯಾರು ನೆಗೆಟಿವ್ ಅಂತ ರಿಸಲ್ಟ್ ಬರುತ್ತೆ ಅವರು ಕೂಡ ಈ ಒಂದು ಸಂಪರ್ಕದಿಂದನೇ ಮತ್ತೆ ಪಾಸಿಟಿವ್ ಆಗೋ ಸಾಧ್ಯತೆ ಇರುತ್ತೆ. ಅವ್ರಿಗೆ ಪಾಪ ಹೊರಗಡೆಯಿಂದ ಎಲ್ಲೋ ಸೋಂಕು ಬಂದಿರೋದಿಲ್ಲ, ಆಸ್ಪತ್ರೆಯಿಂದಾನೇ ಸೋಂಕು ಬಂದಿರುತ್ತೆ. ಸೊ ಇದು ಒಂದು ದೊಡ್ಡ ಮಿಸ್ಟೇಕು. ಮತ್ತೊಂದು ವಿಚಾರ ಅಂದ್ರೆ ಗೈನಕಾಲಜಿ ಡಿಪಾರ್ಟ್ಮೆಂಟ್ ನ ಎಚ್ ಒ ಡಿಗೆ ಪಾಸಿಟಿವ್ ಬಂದಿದೆ. ಅವರು ಟ್ರೀಟ್ ಮಾಡಿರುವಂತಹ ಏನು ಏನೋ ಏನು ಪೇಷಂಟ್ಸ್ ಇದ್ದಾರೆ, ಅವರು ಜೊತೆಗೆ ಅವರು ಯಾರ್ಯಾರ ಜೊತೆ ಮಿಂಗಲ್ ಆಗಿದ್ರು, ಡಿಪಾರ್ಟ್ಮೆಂಟ್ ಎಚ್ ಒ ಡಿ ಅಂತ ಅಂದ್ಮೇಲೆ ಅದು ಟೀಚಿಂಗ್ ಹಾಸ್ಪಿಟಲ್ ಕೂಡ ಆಗಿರೋದ್ರಿಂದ ಸ್ಟೂಡೆಂಟ್ಸ್ ಜೊತೆ ಕೂಡ ಮಿಂಗಲ್ ಆಗಿರ್ತಾರೆ. ಆ ಸ್ಟೂಡೆಂಟ್ಸ್ ಮತ್ತೊಂದಷ್ಟು ರೋಗಿಗಳನ್ನ ನೋಡಿರ್ತಾರೆ. ಸೊ ಎಷ್ಟು ದೊಡ್ಡ ಮಟ್ಟಿಗೆ ಈ ಒಂದು ವಿಷವರ್ತುಲ ಇ ಎಸ್ ಐ ಆಸ್ಪತ್ರೆ ರಾಜಾಜಿನಗರದಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ವೈದ್ಯರು ಹೆದರ್ತಾ ಇದ್ದಾರೆ, ರೋಗಿಗಳು ಹೆದರ್ತಾ ಇದ್ದಾರೆ. ಚಿಕಿತ್ಸೆ ನಿಜಕ್ಕೂ ಯಾರಿಗ್ ಬೇಕಾಗಿದೆ ಅಂತ ನೋಡ್ಬೇಕು. ಬಹುಶಃ ಇಲ್ಲಿ ಆರೋಗ್ಯ ಇಲಾಖೆಗೆ ಒಂದು ದೊಡ್ಡ ಮಟ್ಟಿಗಿನ ಚಿಕಿತ್ಸೆಯ ಅವಶ್ಯಕತೆ ಇದೆಯೇನೋ ಅಂತ ಅನ್ಸುತ್ತೆ.
Paediatric I C U ಎಷ್ಟು ಸೂಕ್ಷ್ಮವಾದಂತಹ ಒಂದು ಪ್ರದೇಶ. ಒಂದೂವರೆ ತಿಂಗಳ ಮಗುಗೆ ಪಾಸಿಟಿವ್ ಬಂದಿದೆ ಅಂತ ಗೊತ್ತಾದ್ಮೇಲೆ ಒಂದು ಪೀಡಿಯಾಟ್ರಿಕ್ I C U ಅಂತಂದ್ರೆ ಅಲ್ಲಿರುವಂತಹ ಉಳಿದ ಎಲ್ಲಾ ಮಕ್ಕಳ ಆರೋಗ್ಯ ಕೂಡ ತುಂಬಾ ಸೂಕ್ಷ್ಮವಾಗಿರುತ್ತೆ. ತುಂಬಾ ಎಳೆ ಮಕ್ಕಳಿರ್ತಾರೆ. ಒಂದು ಮಗುಗೆ ಪಾಸಿಟಿವ್ ಬಂದಿದೆ, ಆ ಮಗುವನ್ನ ಅಲ್ಲಿಂದ ಶಿಫ್ಟ್ ಮಾಡಿದ್ದಾರೆ, ಇಡೀ ಒಂದು ಪಿ ಪಿ I C ಯುನ ಏನು ಸ್ಯಾನಿಟೈಸ್ ಮಾಡಿದ್ದಾರೆ, ಎಲ್ಲ ಓಕೆ. ಆದ್ರೆ ಯಾವುದೇ ಒಂದು ಕಟ್ಟಡವನ್ನ ಅಥವಾ ಪ್ರದೇಶವನ್ನ ಸ್ಯಾನಿಟೈಸ್ ಮಾಡಿದ ನಂತರ ಕನಿಷ್ಠ ಪಕ್ಷ ಏಳು ದಿನಗಳವರೆಗೆ ಅಲ್ಲಿ ಯಾರು ಹೋಗುವಂತೆ ಇಲ್ಲ. ಅದಕ್ಕೆ ಇಡೀ ರೋಡ್ ರೋಡ್ನೇ ಸೀಲ್ ಮಾಡುತ್ತೆ ಬಿ ಬಿ ಎಂ ಪಿ. ಒಬ್ಬನೇ ಒಬ್ಬ ರೋಗಿ ಒಂದು ಬಿಲ್ಡಿಂಗ್ ನಲ್ಲಿ ಇದ್ದಾನೆ ಅಂತ ಗೊತ್ತಾದ್ರೆ ಆ ಇಡೀ ರೋಡ್ ನ ಸೀಲ್ ಡೌನ್ ಮಾಡ್ತಾರೆ.
Okay
ಕನಿಷ್ಠ ಪಕ್ಷ ಒಂದ್ ವಾರ, ಹದಿನಾಲ್ಕು ದಿನಗಳು ಕೂಡ ಮಾಡ್ತಾರೆ ಅನೇಕ ಕಡೆ. ಇಂಥ ಪರಿಸ್ಥಿತಿಯಲ್ಲಿ ಆಸ್ಪತ್ರೆ ಒಳಗಿರುವಂತಹ ಒಂದು ಪಿ I C ಯುನ ಕೇವಲ ಎರಡೇ ದಿನಕ್ಕೆ ರಿಓಪನ್ ಮಾಡಿ ಹೊಸ ರೋಗಿಗಳನ್ನ ಒಳಗೆ ಶಿಫ್ಟ್ ಮಾಡ್ತಾ ಇರುವಂತದ್ದು ನಿಜಕ್ಕೂ ತುಂಬಾ ಆಘಾತಕಾರಿ ಅಂತ ಹೇಳ್ಬೋದು Navita.
okay thank you Soumya ಕಳಿಸೋ ಡೀಟೇಲ್ಸ್ಗೆ. ಸೊ ಇದರ ಕಡೆ ಆರೋಗ್ಯ ಇಲಾಖೆ ಇನ್ನಾದ್ರೂ ಗಮನವನ್ನ ವಹಿಸುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಒಂದು ಚಿಕ್ಕ ಬ್ರೇಕ್ ತಗೊಳ್ಳೋಣ. ಬ್ರೇಕ್ ಆದ್ಮೇಲೆ ಇನ್ನಷ್ಟು ಸುದ್ದಿ.